ಇದಕ್ಕೆ ಫಸ್ಟ್ ಕೈ ಮುಗಿಯೋ ನಾನೇ. ಆ, ಚಲೋ ಚಲೋ. ಏನ್ ರಕ್ಷಿತಾ, ಏನ್ ಮಿಸ್ ಮಾಡ್ತೀರಿ ಮನೇಲಿ ಈಗ?
ಸರ್, ಮನೆಗೆ ಮಿಸ್ ಮಾಡ್ತೀವಿ.
ಹ್ಮ್
ಹೇಗ ಕೂಡ ಇರ್ಲಿ, ಒಂದು ನೂರು ದಿವ್ಸದ ಮೇಲೆ ಇದ್ದೀವಿ ಅಲ್ವಾ ಮನೆಯಲ್ಲಿ. ಮತ್ತೆ ನೋಡಿ, ನಿಮ್ಗೆ ಇವತ್ತೇ ನೋಡ್ಲಿಕ್ಕೇನೆ ಸಿಗಲ್ಲ ಅಲ್ವಾ?
ನೋಡೋಣ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ.
ಇಲ್ಲ, ಇವತ್ತೇ ನೋಡಿ, ನಾವು ತಪ್ಪು ಮಾಡ್ತೀವಿ, ನೀವು ಬಂದ್ ಹೇಳ್ತೀರಾ. ಇವತ್ತೇ ಲೈಫಲ್ಲಿ ನಾನು ಮುಂಚೆ ಎಂತ ತಪ್ಪು ಮಾಡಿದ್ರೆ ನೀವು ಬಂದ್ ಹೇಳ್ತೀರಾ ನನ್ಗೆ?
ಹಾ, ಇದನ್ನ ಅನ್ನಿಸ್ಕೊಳಕ್ ಬಂದಿದ್ದೀನಿ ಈಗ.
ಹೇಳ್ತೀರಲ್ವಾ? ಹಂಗೆ ಅಲ್ಲ, ಅಂದ್ರೆ ವೇಟ್.
ಹಾ
ಸೊ ಇವತ್ತೇ ನೋಡಿ, ಮುಂಚೆ ನನ್ನ ಲೈಫಲ್ಲಿ ನಾನು ತಪ್ಪು ಮಾಡ್ತೀನಿ, ಓಕೆ?
ಹ್ಮ್
ಸೊ
ಈಗ ಆಕ್ಚುಲಿ ಇಲ್ಲಿಂದ ಹೊರಗಡೆ ಹೋದ್ಮೇಲೆ ನಿಮ್ಗೆ ಅದ್ರ ಅವಶ್ಯಕತೆ ಇರಲ್ಲ, ತುಂಬಾ ಕಲ್ತ್ಬಿಟ್ಟಿದ್ದೀರಾ. So will be fine ನಾವು.
ಹೌದು,
ಹಾಗೆ ನಿಮಗೆ ಏನಾರ ಹೇಳಲೇಬೇಕು ಅನ್ಸಿದ್ರೆ ಕಾಲ್ ಗಿಲ್ಲಿ.
ಅಣ್ಣ ಬೇಡ ಅಣ್ಣ.
ನಿಮಗೆ ಯಾವಾಗ ನನಗೆ ಮಾತಾಡ್ಸ್ಬೇಕು ಅನ್ಸುತ್ತಾ ಮನೆಗೆ ಬನ್ನಿ, ಓಕೆ?
ನಿಮ್ಮ ಮನೆಗೆ ಬರ್ಲಾ ಡೈರೆಕ್ಟ್?
ಓ ಬನ್ನಿ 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 ಬನ್ನಿ. ಬಟ್ ಎಷ್ಟು ಟೈಮಿಂದ ಎಷ್ಟು ಟೈಮ್ ತನಕ ಅಂತ ಹೇಳ್ಬಿಟ್ಟು ಬನ್ನಿ. ಆಮೇಲೆ how you doing? Good good. ನಿಮ್ದೇನ್ರಿ? ಎಲ್ಲಾರು ಹೊರಗಡೆ ಹಾಕಿ ನಿಮ್ದು ಏನ್ರಿ ಕತೆ ನಿಮ್ದು ಮೂರ್ ಜನದ್ದು? Will go, ಇಡೀ ಕ್ರೌಡ್ ವೇಟಿಂಗ್.
ಅಣ್ಣ ಅಣ್ಣ
ಚಲೋ, let's go, all the best.
ಅಲ್ಲಿ ನೋಡಿ ಸರ್.
ಅಣ್ಣ ಫೋಟೋ.
ಹಾ, ತುಂಬಾ ಚೆನ್ನಾಗಿದೆ ಅಲ್ಲ? ಅಲ್ಲೇ ಇರ್ಲಿ ಬಿಡಿ, ತಗೊಳ್ಳಿ ಹೋಗಿ.
Oh, thank you.
Thank
ಇವ್ರದ್ದು ತೆಕ್ಕೊಂಡ್ಬಿಡಿ ಗಿಲ್ಲಿ.
ಅಣ್ಣ
ಗಿಲ್ಲಿ ಒಂಚೂರು ಒಂದು ಹೆಲ್ಪ್ ಮಾಡ್ತೀರಾ?
ಅಣ್ಣ
ಅಲ್ಲಿ ಹೋಗಿ ಒಂದು ಮಾರ್ಕರ್ ಪೆನ್ ಇದೆ, ತಗೊಂಬಂದ್ಬಿಡಿ ಒಳಗೆ. ಹಾಗೆ ಅನ್ಕೊಳ್ಳಿ, ಅಲ್ಲಿ ಹೇಗಿರ್ಬೇಕು ಹಾಗೆ ಇರ್ಬೇಕಲ್ವೇ?
ಹೌದು.
ಇಲ್ಲಾಂದ್ರೆ ಯೋಚನೆ ಮಾಡಿ, ಇಲ್ಲಿ ನೀವು ನನ್ನ ಹತ್ರ ಮಾತಾಡ್ದಂಗೆ ಟಿವಿ ಪಕ್ಕನೂ ಬಂದ್ರೆ ಟಿವಿಗೆಲ್ಲ ಹೊಡೆದು ಮಾತಾಡ್ಸಿದ್ರೆ. ಹಾ,
thanks ಅಣ್ಣ.
ಇದೆ ಫೋಟೋ ಅಲ್ಲಿ ತುಂಬಾ ಮೆಮೊರಿ ಉಂಟು ಸರ್. ಒಂದು ವಾರ ಮುಂಚೆ ನೀವು ಬೈದಿದ್ದೀರಾ, ಒಂದು ನಂತರ ಇದೇ ಕಾಸ್ಟ್ಯೂಮ್ ಅಲ್ಲಿ ಬೈದಿದ್ದೀರಾ, ನೆನಪುಂಟಾ ನಿಮ್ಗೆ?
ಇಲ್ಲ,
Thank you sir.
Thank you.
ಇದು ತಗೊಳ್ಳಿ ನಿಮಗೆ.
Thank you.
Okay, we go.
ಅಣ್ಣ
Come. So emotional face. ಬನ್ನಿ ಗಿಲ್ಲಿ, ಅಶ್ವಿನಿ ಅವರೇ ಬನ್ನಿ. ಮೊದಲನೇ ದಿನ ಬಂದಾಗ ಹೇಗಿತ್ತು ಗಿಲ್ಲಿ? ಇದೇ ಡೋರ್ ಓಪನ್ ಆಯ್ತು, ಒಳಗ್ ಬಂದ್ರಿ.
ಹೊರ ಜಗತ್ತಿನ ಬದುಕು ಸಂತೋಷದಿಂದ ಕೂಡಿರಲಿ, ನಿಮ್ಮ ಕನಸುಗಳು ಸಾಕಾರಗೊಳ್ಳಲಿ ಎಂದು ಬಿಗ್ ಬಾಸ್ ಹಾರೈಸುತ್ತಾರೆ. ಎಲ್ಲರಿಗೂ ಶುಭವಾಗಲಿ.
Thank you Bigg Boss.
Thank you. We miss you and we love you, Bigg Boss. Thank you.
ಎಷ್ಟೋ ಹೊಸ ಹೊಸ ಕಂಟೆಸ್ಟೆಂಟ್ ಬಂದ್ರೆ ಕೂಡ ನಮ್ಗೆ ಮರಿಬೇಡಿ ಬಿಗ್ ಬಾಸ್, ಅಲ್ವಾ?
ಹಾಂ
ರೆಡಿ? ಸೊ ಗಿಲ್ಲಿ, ರಕ್ಷಿತಾ ಹಾಗೂ ಅಶ್ವಿನಿ ಅವರೇ, ಈ ಸೀಸನ್ ಬಿಗ್ ಬಾಸ್ ಟ್ವೆಲ್ ನ ಈ ಮನೆಯ ಕೊನೆಯದಾಗಿ ಲೈಟ್ ಆಫ್ ಆಗೋ ದೃಶ್ಯ ನೀವು ನೋಡ್ತೀರಿ. ನೀವು ನಂಬಿ ತುಂಬಾ ನೋವಾಗತ್ತವ. ನೀವು ಬಾಳ್ದಂತ ಮನೆ ನಿಮ್ಮ ಮನೆ. ಓಕೆ, ಹನ್ನೆರಡನೇ ಸೀಸನ್ ಇಲ್ಲಿಗೆ ಮುಗಿಯುತ್ತೆ. Congrats.
Sudeep sir.